ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಹಾಗೆ ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವಿಚಾರಗಳ ಮತ್ತು ಹೊಸ ಆಲೋಚನೆಗಳ ವರದಿಗಳನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇರ್ತೀವಿ. ಅವೆಲ್ಲವನ್ನು ತಾವು ಗಮನಿಸ್ಬೋದು. ಬಂಧುಗಳೇ, ವಿಶೇಷ ಚೇತನರಿಗಾಗಿರ್ತಕ್ಕಂಥ ಅಂದರೆ ವಿಶೇಷ ಚೇತನರ ವರದಿಗಳು ಮತ್ತು ವಿಶೇಷ ಚೇತನರಿಗೆ ಸಂಬಂಧಿಸಿದ ಹಲವಾರು ವಿಚಾರಗಳು ನಮ್ಮ ಚಾನಲ್ ಪ್ರಸಾರ ಮಾಡ್ತಾ ಇರ್ತೀವಿ. ಅದು ತಮ್ಮೆಲ್ಲ ತಿಳುವಳಿಕೆ ಇರ್ತದೆ, ತಮಗೆಲ್ಲ ತಿಳುವಳಿಕೆ ಇದ್ದ ಹಾಗೆ ಮತ್ತು ನನ್ನ ತಿಳುವಳಿಕೆ ಪ್ರಕಾರ ಕೆಲವೊಂದು ವಿಚಾರವನ್ನು ತಮ್ಮ ಜೊತೆಗೆ ಈ ಮಾಧ್ಯಮದ ಮೂಲಕ ಅಂದರೆ ಈ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಮೂಲಕ ಹಂಚಿಕೊಳ್ತಾ ಹಲವಾರು ವಿಚಾರಗಳನ್ನು ಒಂದು ವಿನಿಯೋಗ ಮಾಡ್ಕೊಳ್ತಕ್ಕಂಥ ವಿಚಾರ, ಅಂದರೆ ನಿಮ್ಮ ಜೊತೆ ನಮ್ಮ ಜೊತೆ ಒಂದು ಹಂಚ್ಕೊಂಡು ಒಂದು ಏನೋ ಒಂದು ವಿಚಾರಗಳನ್ನು ತಮ್ಮ ಜೊತೆಗೆ ಹಂಚ್ಕೊಳ್ಳುವಂಥ ಪ್ರಯತ್ನ. ಬಂಧುಗಳೇ, ವಿಶೇಷ ಚೇತನರಿಗೆ ಈಗಾಗಲೇ ನಾವು ಇರ್ತಕ್ಕಂಥ ಯೋಜನೆಗಳ ಬಗ್ಗೆ ನಮ್ಮ ಚಾನಲ್ನಲ್ಲಿ ಪ್ರಸಾರ ಮಾಡ್ತಾ ಇದ್ದೀವಿ. ಹಾಗೆಯೇ ಅನೇಕ ಯೋಜನೆಗಳು ಒಟ್ಟಾರೆ ಒಂದು ವಿಡಿಯೋ ಮಾಡಿ ತಮಗೆಲ್ಲ ಸ ಒಂದು ವರದಿಯನ್ನು ಸಲ್ಲಿಸ್ತಾ ಸಲ್ಲಿಸಿದ್ದೇನೆ. ಮತ್ತು ಬೇರೆ ಬೇರೆ ಒಂದೊಂದಾಗಿ ಒಂದು ಯೋಜನೆಗಳ ಬಗ್ಗೆ ಒಂದೊಂದು ಯೋಜನೆಗಳ ಬಗ್ಗೆ ಒಂದೊಂದು ವರದಿಗಳ ವಿಡಿಯೋಗಳನ್ನು ಮಾಡಿ ತಮಗೆ ವಿಶೇಷವಾಗಿ ಅವುಗಳ ಬಗ್ಗೆ ಇರ್ತಕ್ಕಂಥ ಮಾಹಿತಿ ಮತ್ತು ದಾಖಲಾತಿಗಳು ಮತ್ತು ಏನೇನು ಯಾವ ರೀತಿ ಸಲ್ಲಿಸಬೇಕು ಮತ್ತು ಏನೇನು ದಾಖಲಾತಿಗಳ ಅವಶ್ಯಕ ಇರ್ತದೆ ಮತ್ತು ಆ ಒಂದು ಯೋಜನೆಯ ಮೂಲ ಉದ್ದೇಶ ಏನು ಅಂತಕ್ಕಂಥ ವಿಚಾರ ನಮ್ಮ ಚಾನಲಲ್ಲಿ ಈಗಾಗಲೇ ಪ್ರಸಾರ ಮಾಡಿದ್ದೀನಿ. ಇವತ್ತು ನಾನು ಲೈವ್ ಬಂದು ಈ ವಿಚಾರ ಹಂಚ್ಕೊಳ್ಳೋಕ್ಕೆ ಮೂಲ ಕಾರಣ ಅಂದರೆ ಒಂದು ವಿಚಾರ, ಒಂದು ಆಲೋಚನೆ ನನ್ನ ತಲೆಯಲ್ಲಿ ಬಂತು. ಆ ಆಲೋಚನೆಯನ್ನು ಏನೋ ಒಂದು ಲೆಕ್ಕಾಚಾರದ ಆಲೋಚನೆ. ಇದು ಆಲೋಚನೆ ಅಂದರೆ ಬೇರೆ ಯಾವುದೂ ಅಲ್ಲ, ಒಂದು ಲೆಕ್ಕಾಚಾರದ ಆಲೋಚನೆ. ಅಂದರೆ ಇಲಾಖೆ ನಮಗೆ ಈಗಾಗಲೇ ಯೋಜನೆಗಳು ತಾ ಏನು ನಾವು ಹೇಳ್ತಾ ಇದ್ದೀವಲ್ಲ, ಹದಿಮೂರು ಫಲಾನುಭವಿಗಳ ಆಧಾರಿತ ಯೋಜನೆಗಳು. ಇವು ಡಿ ಬಿ ಟಿ ಮೂಲಕ ಅವರ ಅರ್ಜಿದಾರರಿಗೆ ಅಥವಾ ಫಲಾನುಭವಿಗೆ ಸಂದ ಸಂದಾಯವಾಗ್ತಕ್ಕಂಥ ಇದೊಂದು ಯೋಜನೆ. ಇಲ್ಲಿ ಇನ್ನೊಂದು ಡಿ ಬಿ ಟಿ ಮೂಲಕ ಸಂದಾಯ ಆಗ್ತದ ಅಂತಕ್ಕಂಥ ವಿಚಾರ ಹೇಳಿದಂಥ ಇಲಾಖೆ ಈಗ ಪರ ಆಧಾರ್ ಯೋಜನೆ ಅಥವಾ ಮೆಡಿಕಲ್ ಸರ್ಟಿಫಿಕೇಟ್ ಇವೆಲ್ಲ ಡಿ ಬಿ ಟಿ ಮೂಲಕ ಅಕೌಂಟಿಗೆ ಜಮಾ ಆಗ್ತವೆ. ಆದರೆ ಇನ್ನೊಂದು ಈ ಸಾಧನ ಸಲಕರಣೆ, ಈ ಒಂದು ಪೆಟ್ರೋಲ್ ಗಾಡಿ, ಇಂಧನ ಚಾಲಿತ ಮತ್ತು ಬ್ರೇಲ್ ಕಿಟ್ ಇವೆಲ್ಲ ಸಾಧನ ಸಲಕರಣೆ ಒಂದು ಇದರಲ್ಲಿ ಬರ್ತಕ್ಕಂಥ ವಿಚಾರ, ಸಾಧನ ಸಲಕರಣೆಗಳಾಗಿ ಕೊಡ್ತಕ್ಕಂಥ ವಿಚಾರ. ಇವು ಡಿ ಬಿ ಟಿ ಮೂಲಕ ಈ ಯೋಜನೆಯಲ್ಲಿ ಸೇರಿಸಿದ್ದು ಒಂದು ಏನೋ ಒಂದು ವಿಚಾರ. ಅದು ಇಲಾಖೆ ತೀರ್ಮಾನ ತಗೊಂಡಿದ್ದು ನಮ್ಮ ಈ ಒಂದು ಹೇಳಬೇಕು ಅಂತ ಅಂತೂ ಹೇಳಿದೆ. ಬಂಧುಗಳೇ, ವಿಶೇಷ ಚೇತನರಿಗಾಗಿರ್ತಕ್ಕಂಥ ಹದಿಮೂರು ಯೋಜನೆಗಳ ಬಗ್ಗೆ ಈಗ ನಾವು ಮಾತಾಡೋಣ. ಈಗೇನು ಹದಿಮೂರು ಯೋಜನೆಗಳು ಈಗಾಗಲೇ ನಾವೆಲ್ಲ ನೋಡಿದೆವು. ಆ ಹದಿಮೂರು ಯೋಜನೆಗಳ ಅರ್ಜಿ ಸಲ್ಲಿಸುವಂಥ ಪ್ರಕ್ರಿಯೆ ಈಗಾಗಲೇ ರಾಜ್ಯದಲ್ಲಿ ನಡಿ ನಡೀತಾ ಇದೆ. ಇನ್ನೇನು ಸೆಪ್ಟೆಂಬರ್ ಮೂವತ್ತು ಇಲಾಖೆ ರಾಜ್ಯ ಕೇಂದ್ರ ಕಚೇರಿ ಕೊನೆಯ ದಿನ ಕೊಟ್ಟಿದೆ. ಅಂದರೆ ಅರ್ಜಿ ಸಲ್ಲಿಸುವ ಕೊನೆಯ ದಿನ ಏನೋ ನಿಗದಿ ಮಾಡಿದೆ. ಅದು ಅರ್ಜಿಗಳು ಏನಾದರೂ ಏನು ಬೇಕಾ ಬೇಕಾದರೆ ಇನ್ನೂ ಕಾಲಾವಕಾಶ ಕೊಟ್ಟು ಅಕ್ಟೋಬರ್ ಹದಿನೈದರವರೆಗೆ ಮುಂದುವರಿಸ್ಬೋದು ಅಂತ ನನ್ನ ನನ್ನ ಒಂದು ಅಭಿಪ್ರಾಯ. ಯಾಕಂದ್ರೆ ಹೋದ ವರ್ಷ ಮತ್ತು ಕಳೆದ ಸಾಲಿನಲ್ಲಿ ಸಹಿತ ಇದೇ ರೀತಿ ದಿನಾಂಕವನ್ನು ಮುಂದು ಮುಂದು ಮುಂದೆ ಹಾಕಿ ಒಂದು ಅವಕಾಶ ಮಾಡಿಕೊಟ್ಟಿತ್ತು. ಹಾಗಾಗಿ ಈ ಯೋಜನೆಗಳ ಅರ್ಜಿ ಹಾಕುವಂಥ ಅವಕಾಶ ಇಲಾಖೆ ಕಲಿಸ್ ಕಲ್ಪಿಸ್ಬೋದು ಅಂತಕ್ಕಂಥ ವಿಚಾರ ಹಂಚ್ಕೊಂಡು, ಈಗ ನಮ್ಮ ಇಲಾಖೆಯ ಯೋಜನೆಗಳ ಬಗ್ಗೆ ವಿಶೇಷ ಚೇತನರಿಗೂ ಅರ್ಜಿ ಹಾಕುವಂಥ ಸಂದರ್ಭದಲ್ಲಿ ಅವರು ಅನುಭವಿಸ್ತಕ್ಕಂಥ ಈ ಒಂದು ಹಣಕಾಸಿನ ತೊಂದರೆ ಮತ್ತು ಈ ಹಣಕಾಸಿನ ವಿಚಾರವಾಗಿ ಒಂದು ಲೆಕ್ಕಾಚಾರದ ವರದಿ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ನಾನು ಸುಮಾರು ಒಂದು ಮೂರು ನಾಲ್ಕು ದಿನದಿಂದ ವಿಚಾರ ಮಾಡ್ತಾ ಇದ್ದೆ. ರಾಜ್ಯದಲ್ಲಿ ವಿಶೇಷ ಚೇತನರು ಅರ್ಜಿ ಹಾಕ್ತಾರೆ. ಅರ್ಜಿ ಹಾಕುವಂಥ ಸಂದರ್ಭದಲ್ಲಿ ವಿಶೇಷ ಚೇತನರು ಅನುಸ ಅನುಭವಿಸ್ತಕ್ಕಂಥ ತೊಂದರೆಗಳು ಅವು ಏನು ಆನ್ಲೈನ್ ಸೆಂಟ್ರಿಗೆ ಹೋಗೋದಾಗಲಿ ಮತ್ತು ಬೇರೆ ಬೇರೆ ದಾಖಲಾತಿಗಳನ್ನು ಕಲೆಕ್ಟ್ ಮಾಡೋದಾಗಲಿ, ಸಂಗ್ರಹಿಸೋದಾಗಲಿ, ಅದರ ಇನ್ಕಮ್ ಕಾಸ್ಟ್ ಸಂಗ್ರಹಿಸೋದಾಗಲಿ ಮತ್ತು ಆಧಾರ್ ಕಾರ್ಡ ಇವೆಲ್ಲ ಏನಾದರೂ ತಪ್ಪು ತಡೆ ಇದ್ದರೆ ಅವುಗಳ ಸರಿಪಡಿಸೋದಾಗಲಿ ಮತ್ತು ಯು ಡಿ ಐ ಡಿಗೆ ಕೆ ವೈ ಸಿ ಲಿಂಕ್ ಮಾಡಿ ಇವೆಲ್ಲ ಚಟು ಇವೆಲ್ಲ ಕಾರ್ಯ ಕಾರ್ಯಗಳನ್ನು ಮಾಡಿಕೊಂಡು ಒಂದು ಸಿದ್ಧಪಡಿಸಿದ ದಾಖಲಾತಿಗಳನ್ನು ತಯಾರು ಮಾಡಿಕೊಂಡು ಅಂಗವಿಕಲರು ಆನ್ಲೈನಲ್ಲಿ ಅರ್ಜಿ ಸಲ್ಲಿಸುವಂಥ ಸಂದರ್ಭದಲ್ಲಿ ಅವರು ಖರ್ಚು ಮಾಡ್ತಕ್ಕಂಥ ವಿಚಾರವಾಗಿ ಒಂದು ಒಂದು ಅಂದಾಜು ಲೆಕ್ಕ ಲೆಕ್ಕಪಟ್ಟಿಯನ್ನು ನಾನು ಸಿದ್ಧಪಡಿಸ್ಕೊಂಡಿದ್ದೀನಿ. ಈ ವಿಶೇಷ ಚೇತನರು ಎಷ್ಟೊಂದು ಖರ್ಚು ಮಾಡ್ತಾರೆ, ಒಂದು ಅರ್ಜಿ ಹಾಕಬೇಕಾದ್ರೆ ಒಬ್ಬ ಅಂಗವಿಕಲ ಎಷ್ಟು ಖರ್ಚು ಮಾಡ್ತಾನೆ, ಅವನಿಗೆ ಏನೇನು ದಾಖಲಾತಿಗಳು ಬೇಕು, ಆ ಎಲ್ಲ ದಾಖಲಾತಿಗಳಿಗೆ ಎಷ್ಟೆಷ್ಟು ಖರ್ಚಾಗ್ತವ ಅನ್ನೋದೊಂದು ಅಂದಾಜು ಪಟ್ಟಿ ಮಾಡಿಕೊಂಡು ಆ ಅಂದಾಜು ಪಟ್ಟಿ ಆಧಾರದ ಮೇಲೆ ಒಬ್ಬ ಅಂಗವಿಕಲ ಅಂದ್ರೆ ಒಬ್ಬ ಅಂಗವಿಕಲ ಒಂದು ಅರ್ಜಿ ಹಾಕಬೇಕಾದ್ರೆ, ಒಂದು ಯೋಜನೆಗೆ ಅರ್ಜಿ ಹಾಕಬೇಕಾದ್ರೆ ಎಷ್ಟು ಖರ್ಚು ಮಾಡ್ತಾನ ಅನ್ನೋ ವಿಚಾರ ಒಂದು ಅಪ್ರಾಕ್ಸಿಮೇಟ್ಲಿ ಅಂದ್ರೆ ಅಂದಾಜು ಪಟ್ಟಿಯನ್ನು ತಯಾರು ಮಾಡಿಕೊಂಡು ಅದನ್ನು ಬರ್ಕೊಂಡು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಇದು ವಿಚಾರ ಯಾಕಪ್ಪ ಇವನು ಹೇಳಿ ಈಗ ಹೇಳ್ತಾ ಇದ್ದಾನ ಅಂತ ಅನ್ನೋದು ಬೇಡ. ಯಾಕಂದರೆ ವಿಶೇಷ ಚೇತನರು ಸುಮಾರು ಪ್ರತಿ ವರ್ಷ ಅವರು ಖರ್ಚು ಮಾಡ್ತಕ್ಕಂಥ ವಿಚಾರ ಇದು ಬೇಸರದ ಸಂದ ಸಂಗತಿ. ನಾನು ಈಗಾಗಲೇ ಮಾನ್ಯ ನಿರ್ದೇಶಕರಲ್ಲಿ ಮತ್ತು ಸಚಿವರಲ್ಲಿ ಹಲವಾರು ವಿಡಿಯೋಗಳಲ್ಲಿ ಮನವಿ ಮಾಡ್ಕೊಂಡಿದ್ದೀನಿ. ವಿಶೇಷ ಚೇತನರು ಅರ್ಜಿ ಹಾಕ್ತಾರಲ್ಲ, ಅರ್ಜಿ ಹಾಕಿದಂಥ ವಿಶೇಷ ಚೇತನರು ಆನ್ಲೈನ್ ಅರ್ಜಿ ಹಾಕಿರ್ತಾರೆ, ಅಲ್ಲಿ ದಾಖಲಾತಿಗಳೆಲ್ಲ ಲಗತ್ತಿಸಿರ್ತಾರೆ. ಆದರೆ ಇವರನ್ನು ಆಯ್ಕೆ ಸಮಿತಿಯಲ್ಲಿ ಇವರೇನಾದ್ರು ಸೆಲೆಕ್ಷನ್ ಆಗಲಿಲ್ಲ ಅಂದ್ರೆ, ಈ ವರ್ಷ ಅವ್ರು ಸೆಲೆಕ್ಷನ್ ಆಗಲಿಲ್ಲ ಅಂದ್ರೆ ಅವರನ್ನು ಆ ಅರ್ಜಿಗಳನ್ನು ಕಾಯ್ದಿಟ್ಟು ಅವರಿಗೆ ಅಲ್ಲಿರ್ತಕ್ಕಂಥ ದಾಖಲಾತಿಗಳು ಇನ್ನೂ ದಿನಾಂಕಗಳಿದ್ದರೆ, ಅವಕಾಶ ಇದ್ದರೆ, ಅಂದರೆ ಫಾರ್ ಎಕ್ಸಾಂಪಲ್ ಇನ್ಕಮ್ ಕಾಸ್ಟ್ ಏನಾದರೂ ಎಕ್ಸ್ಪೈರ್ ಆಗ ಆಗೋದಿದ್ರೆ ಅವರು ಆ ಒಂದು ಅರ್ಜಿಗಳನ್ನು ಬದಿಗಿಟ್ಟು ಇನ್ನೇನು ಇನ್ನೂ ಎಕ್ಸ್ಪೈರ್ ಆಗದೇ ಇರೋ ನೆಕ್ಸ್ಟ್ ಅಂದ್ರೆ ಮುಂದಿನ ಮುಂಬರುವ ವರ್ಷದಲ್ಲಿ ಆ ಅರ್ಜಿಗಳಿಗೆ ಇನ್ನೂ ದಿನಾಂಕಗಳಿದ್ದರೆ, ಅಂದ್ರೆ ಆ ದಾಖಲಾತಿಗಳಿಗೆ ಇನ್ನೂ ಕಾಲಾವಕಾಶ ಇತ್ತು ಅಂದರೆ, ಕೊನೆಯ ದಿನಾಂಕ ಇನ್ನೂ ಕಾ ಆಗದೇ ಕೊನೆಯ ಕಾಲಾವಕಾಶ ಇತ್ತು ಅಂದರೆ ಅಂಥ ಅರ್ಜಿದಾರರನ್ನ ಇಲಾಖೆ ಪರಿಗಣಿಸಿ ಮುಂದಿನ ವರ್ಷ ಆ ಅರ್ಜಿಗಳನ್ನು ಆಯ್ಕೆ ಸಮಿತಿಯಲ್ಲಿ ಪರಿಗಣಿಸಬೇಕು, ಅವರನ್ನು ಆಯ್ಕೆ ಸಮಿತಿಯಲ್ಲಿ ಸೇರಿಸ್ಬೇಕು ಅಂತಕ್ಕಂಥ ವಿಚಾರ ನಾನು ಅನೇಕ ವಿಡಿಯೋಗಳಲ್ಲಿ ಮಾನ್ಯ ನಿರ್ದೇಶಕರಿಗೆ ಮತ್ತು ಸಚಿವರಿಗೂ ಮನವಿ ಮಾಡಿಕೊಂಡಿದ್ದೀನಿ. ಈ ವಿಚಾರವಾಗಿ ತೀರ್ಮಾನ ತಗೊಳ್ತಕ್ಕಂಥ ನಿರ್ಧಾರ ಆ ಸಚಿವರದಾಗಿರುತ್ತೆ ಮತ್ತು ಮಾನ್ಯ ನಿರ್ದೇಶಕರಾಗಿರ್ತದೆ. ಏನೇ ಇರಲಿ, ಆ ಸಮಸ್ಯೆಗಳು ಅನುಭವಿಸ್ತಾ ಇರ್ತಕ್ಕಂಥ ನಮ್ಮ ಅಂಗವಿಕಲರು ಈ ಥರ ಒಂದು ಸಮಸ್ಯೆಯಿಂದ ಬಳಲೋದು ಬೇಡ, ಈ ಸಮಸ್ಯೆಯಿಂದ ಅವರಿಗೆ ಮುಕ್ತಿ ಕೊಡಬೇಕು ಅನ್ನೋ ವಿಚಾರ ಇಟ್ಟುಕೊಂಡು ನಾನು ಆ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದೀನಿ. ಈಗ ಒಂದು ವಿಷಯ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಒಬ್ಬ ಅಂಗವಿಕಲ ಅಂದ್ರೆ ಒಬ್ಬ ಅರ್ಜಿ ಹಾಕುವಂಥ ವಿಶೇಷ ಚೇತನರಿಗೆ ಏನೇನು ಖರ್ಚಾಗ್ತವ ಅನ್ನೋದು ವಿಚಾರ ನಾವು ನೋಡೋಣ. ಆದರೆ ಅಂಗವಿಕಲನಿಗೆ ಅರ್ಜಿ ಹಾಕ್ಬೇಕಾದ್ರೆ ಒಂದು ಅವರಿಗೆ ಮೂಲ ದಾಖಲಾತಿ ಫೋಟೋ ಬೇಕು. ಈ ಫೋಟೋಕ್ಕೆ ಅವ್ರು ಎಷ್ಟು ಖರ್ಚು ಮಾಡ್ತಾರೆ ಅಂದರೆ ಮಾಮೂಲಿ, ಅಂದರೆ ಫೋಟೋ ಈಗಾಗಲೇ ತೆಗೆದಿಟ್ಕೊಂಡಿದ್ದ ಅಂದ್ರೆ ಪರವಾಗಿಲ್ಲ, ಫೋಟೋ ಮತ್ತೆ ತೆಗೆಸ್ಬೇಕಾದ್ರೆ ಅವನಿಗೆ ಖರ್ಚು ಬರ್ತದೆ. ಕೆಲವೊಬ್ಬರು ರಾಜ್ಯದಲ್ಲಿ ಸುಮಾರು ಅಂಗವಿಕಲರು ಕಾಯ್ದಿಟ್ಕೊಂಡಿರ್ತಾರೆ, ಕೆಲವರು ಕಾಯ್ದಿಟ್ಕೊಂಡಿರಲ್ಲ. ಅಂದಾಜು ಪಟ್ಟಿ ಎಲ್ಲರ ಒಟ್ಟಾರೆ ಹಿಡಿದು ಸ ಒಂದು ಸರಾಸರಿ ಲೆಕ್ಕದಲ್ಲಿ ನಾನು ಈ ಥರ ಲೆಕ್ಕ ಮಾಡಿದ್ದೀನಿ. ಫೋಟೋಗಳಿಗೆ ಅವ ಖರ್ಚು ಮಾಡಬೇಕಾಗಿದ್ದಷ್ಟು ಐವತ್ತು ರೂಪಾಯಿ, ಐವತ್ತು ರೂಪಾಯಿ ತೆಗೋ ಐವತ್ತು ರೂಪಾಯಿ ಕೊಟ್ಟು ಅವ್ನು ಫೋಟೋ ತೊಗೋಬೇಕು. ಮತ್ತು ಇನ್ನು ಆ ಅರ್ಜಿಗಳನ್ನು ಆನ್ಲೈನಲ್ಲಿ ಹಾಕಬೇಕು. ಒಬ್ಬ ಅಂಗವಿಕಲ ಆನ್ಲೈನಲ್ಲಿ ಹಾಕಬೇಕಾದ್ರೆ ಆನ್ಲೈನ್ ಸೆಂಟ್ರಿಗೆ ಹೋಗಿ ಅಲ್ಲಿ ಆನ್ಲೈನಲ್ಲಿ ಆನ್ಲೈನ್ ಫೀಸ್ ಕೊಟ್ಟು ಅದು ಆನ್ಲೈನಿಗೆ ಏಟ್ ತೊಗೋತಾರೆ ಅವ್ರದ್ದು. ಅಲ್ಲಿ ಕೆಲವರು ಬೇರೆ ಬೇರೆ ದರ ತೊಗೋತಾರೆ. ನಾನು ಒಂದು ರೇಟನ್ನು ನನ್ನ ಅಂದಾಜು ಪ್ರಕಾರ ಒಂದು ಫಿಕ್ಸ್ ಮಾಡ್ಕೊಂಡಿನಿ. ಆನ್ಲೈನ್ ಅರ್ಜಿ ಖರ್ಚು ಎಷ್ಟು ಆತಂದ್ರೆ ನೂರು ರೂಪಾಯಿ ಒಂದು ಒಬ್ಬ ಒಬ್ಬ ಅಂಗವಿಕಲನಿಗೆ ಆನ್ಲೈನ್ ಅರ್ಜಿ ಹಾಕ್ಬೇಕಾದ್ರೆ ತೊಗೊತಾರೆ. ಇನ್ನು ದಾಖಲೆಗಳ ಜೆರಾಕ್ಸ್ ಖರ್ಚು ಅಂದರೆ ಎಲ್ಲ ದಾಖಲಾತಿಗಳು ಒಟ್ಟಾರೆ ಜೆರಾಕ್ಸ್ ಮಾಡ್ಬೇಕಾದ್ರೆ ಅಂದ್ರೆ ಇಲ್ಲಿ ಇನ್ಕಮ್ ಕಾಸ್ಟ್ ಇರ್ತವೆ, ಆಮೇಲೆ ಯು ಡಿ ಐ ಡಿ ಇರ್ತದೆ, ಮತ್ತು ಆಧಾರ್ ಕಾರ್ಡ್ ಇರ್ತದೆ. ಈ ಹತ್ತು ಹಲವಾರು ಎಲ್ಲ ಜೆರಾಕ್ಸ್ಗಳನ್ನು ಖರ್ಚು ಮಾಡ್ಬೇಕಾದ್ರೆ ಒಬ್ಬ ಅಂಗವಿಕಲನಿಗೆ ಇದು ಜೆರಾಕ್ಸ್ ಖರ್ಚು ಐವತ್ತು ರೂಪಾಯಿ ಹಿಡಿದಿದ್ದೀನಿ. ಮತ್ತಿನ್ನು ದೃಢೀಕರಣ, ಈಗ ಪ್ರತಿಯೊಂದು ಯೋಜನೆಗಳಿಗೆಲ್ಲ ಕೆಲವೊಂದು ಯೋಜನೆಗಳಲ್ಲಿ ದೃಢೀಕರಣ ಕಡ್ಡಾಯವಾಗಿ ಈಗ ಇಲಾಖೆ ಕೇಳಿದೆ. ಅದು ಬಾಂಡ್ ಪೇಪರ್ ಮ್ಯಾಗ ದೃಢೀಕರಣ ಇದೆ, ಸ್ವಯಂ ಘೋಷಣೆ ದೃಢೀಕರಣ ಬೇರೆ. ಅದೇನೋ ಒಂದು ಪೇಪರ್ ಮ್ಯಾಗ ಖರ್ಚು ಮಾಡ್ಬೇಕಾದ್ರೂ ಒಂದು ಪೇಪರ್ ಮ್ಯಾಗ ಬರೆದು ಕೊಡ್ಬೇಕಾದ್ರೂ ಬರೆದು ಕೊಟ್ಟಿದ್ದು ಅಷ್ಟು ಚಂದ ಕಾಣಲ್ಲ ಅಂತೇಳಿ ಟೈಪ್ ಮಾಡ್ಕೊಂಬರ್ರಿ ಅಂತ ಹೇಳ್ತಾರೆ. ಆಮೇಲೆ ಅಥವಾ ಟೈಪ್ ಮಾಡಿದ ದೃಢೀಕರಣ ಫಾರ್ಮೆಟ್ ಇದ್ರೂ ಸಹಿತ ಅವೆಲ್ಲ ತುಂಬಿ ಮಾಡಿ ತೊಗೋಬೇಕಾದ್ರೆ ಫಾರ್ಮೆಟ್ ತೊಗೋಬೇಕಾದ್ರೂ ಒಂದು ಐದತ್ತು ರೂಪಾಯಿ ಖರ್ಚಾಗ್ತವೆ. ಅದು ಒಟ್ಟಾರೆ ಈ ಬಾಂಡ್ ಪೇಪರ್ ಆಗಲಿ ಅಥವಾ ಬೇರೆ ನಮೂನೆ ತೊಗೊಂಡಾದರೂ ಸಹಿತ ಅದು ಸರಾಸರಿ ಒಂದು ನೂರು ರೂಪಾಯಿನ ಬಾಂಡ್ ಪೇಪರ್ ಮತ್ತು ಆ ಬಾಂಡ್ ಪೇಪರ್ ಖರ್ಚನ್ನು ನೂರು ರೂಪಾಯಿ ಹಿಡಿದಿದ್ದೀನಿ. ಮತ್ತು ಟೈಪಿಂಗ್ ಮತ್ತು ನೋಟ್ರಿ ಖರ್ಚು, ಈಗೆಲ್ಲ ಟೈಪಿಂಗ್ ಆದ್ಮೇಲೆ ಅದಕ್ಕೆ ನೋಟ್ರಿ ಮಾಡಿಸ್ಬೇಕು, ವಕೀಲರ ಕಡೆಯಿಂದ ನೋಟ್ರಿ ಮಾಡಿಸ್ಬೇಕಲ್ಲ, ಅದನ್ನು ಹಿಡಿದು ನಾ ಏನು ಮಾಡೀನಿ, ಅದು ನೂರು ರೂಪಾಯಿ ಅದು ಖರ್ಚು ಹಿಡಿದೀನಿ. ಮತ್ತು ಇತರೆ ಖರ್ಚು ಅಂದರೆ ಒಬ್ಬ ಅಂಗವಿಕಲ ಆನ್ಲೈನ್ ಸೆಂಟ್ರಿಗೆ ಹೋಗಿ ಅಲ್ಲಿ ಖರ್ಚು ಹಾಕಿ ಅಲ್ಲಿ ಖರ್ಚು ಹಾಕ್ಕೊಂಡು ಹೋಗಿ ಅಲ್ಲಿ ಆನ್ಲೈನಲ್ಲಿ ಪಾಳಿ ನಿಂತು ಅರ್ಜಿ ಹಾಕಿದ ಮ್ಯಾಗ ಅವನೇನು ಚಹಾ ಪಾಣಿ ಇರ್ತಾವಲ್ಲ, ಚಹಾ ಕುಡಿಯೋದಾಗಲಿ ಅಥವಾ ಏನೋ ಒಂದು ಸಣ್ಣದೊಂದು ನಾಷ್ಟ ಮಾಡಿದ್ರು ಸಹಿತ ಅವೆಲ್ಲ ಖರ್ಚು ನಾನು ಏನು ಹೇಳಿದ್ದೀನಿ, ಒಂದು ನೂರು ರೂಪಾಯಿ ಹಿಡಿದಿದ್ದೀನಿ. ಇಲ್ಲಿ ಇನ್ನೊಂದೇನು ಬಹುಮುಖ್ಯವಾಗಿ ಅಂಶವನ್ನು ನಾನಿಲ್ಲಿ ಗಮನಿಸಿದ ಹಾಗೆ, ಆದಾಯ, ಜಾತಿ ಮತ್ತು ವಾಸಸ್ಥಳ ದಾಖಲೆ ಮೊದಲೇ ಹೊಂದಿದ್ರೆ, ಅಂದ್ರೆ ಅವನ ಬಳಿ ಈಗಾಗಲೇ ಇದ್ದು ಅಂದ್ರೆ ಇದರಲ್ಲಿ ಅದು ಬಿಟ್ಟು ಅಂದಾಜಿಸಲಾಗಿದೆ. ಇದು ಈ ಲೆಕ್ಕದಾಗ ನಾನು ಹಿಡಿದಿಲ್ಲ. ಅದು ಅದು ಇತ್ತು ಅಂದ್ರೆ ಪರವಾಗಿಲ್ಲ, ಇದ್ದಿಲ್ಲ ಮತ್ತು ಅದು ಬೇರೆ ಎಕ್ಸ್ಪೆಂಡಿಚರ್ ಕಾ ಅದು ಎಕ್ಸ್ಟ್ರಾ ಖರ್ಚಾಗ್ತದೆ, ಅದು ನಾನು ಇದರಲ್ಲಿ ಹಿಡಿದಿಲ್ಲ. ಹಾಗಾಗಿ ಒಬ್ಬ ಅರ್ಜಿದಾರನಿಗೆ ಒಟ್ಟು ಆಗುವ ಖರ್ಚು ಎಲ್ಲ ಅರ್ಜಿ ಜೆರಾಕ್ಸು, ಫೋಟೋ, ಆನ್ಲೈನ್ ಎಲ್ಲ ಹಿಡಿದ್ರೆ ಒಂದು ಐದುನೂರು ರೂಪಾಯಿ ಖರ್ಚಾಗ್ತದೆ ಅಂತ ನಾನು ಅಂದಾಜು ಲೆಕ್ಕಾಚಾರ ಹಿಡಿದೀನಿ. ಈ ಅಂದಾಜು ಲೆಕ್ಕಾಚಾರ ಪ್ರಕಾರ ನಾನು ಒಂದು ತಾಲೂಕಿಗೆ ಒಂದು ಮೂರು ಜನ ಅರ್ಜಿ ಹಾಕ್ತಾರೆ ಅಂತ ತಿಳ್ಕೊರಿ, ಒಂದೇ ಯೋಜನೆಗೆ ಒಂದು ತಾಲೂಕಿಗೆ. ಅಂದ್ರೆ ಫಾರ್ ಎಕ್ಸಾಂಪಲ್ ಆಧಾರ ಯೋಜನೆ ಅಂತ ತಿಳ್ಕೊರಿ. ಆಧಾರ ಯೋಜನೆ ಅರ್ಜಿ ಹಾಕ್ತಕ್ಕಂಥ ಫಲ ಅರ್ಜಿದಾರ ಎಷ್ಟು ಬಂದಾರ ಅಂದ್ರೆ ಒಂದು ತಾಲೂಕಿಗೆ ಮೂರು ಜನ, ಮೂರೇ ಜನ ಹಿಡಿದೀನಿ, ಬ ಜಾಸ್ತಿ ಆಗ್ಬೋದು. ಆದ್ರೆ ಆ ಮೂರು ಜನರು ಅರ್ಜಿ ಹಾಕುವಂಥ ಜನ ಮೂರು ಜನರಿಗೆ ಐದುನೂರು ಹಿಡಿದ್ರೆ ಐದು ಮೂರಲೆ ಹದಿನೈದು, ಹದಿನೈದು ನೂರು ರೂಪಾಯಿ ಅವರು ಖರ್ಚಾಗ್ತದೆ. ಒಂದು ತಾಲೂಕಿಗೆ ಹದಿನೈದು ನೂರು ಖರ್ಚಾಗ್ತದೆ, ಹದಿನೈದು ನೂರು ರೂಪಾಯಿ ಖರ್ಚಾಗ್ತದೆ. ಆದ್ರೆ ನೂರ ಎಪ್ಪತ್ತಾರು ತಾಲೂಕು ಮೂರು ಜನರಿಗೆ ಹಿಡಿದ್ರೆ ಎಷ್ಟಾಗ್ತದಂದ್ರೆ ನೂರ ಎಪ್ಪತ್ತಾರು ಇಂಟು ಹದಿನೈದು ನೂರು ಆದ್ರೆ ಎರಡು ಲಕ್ಷ ಅರವತ್ನಾಲ್ಕು ಸಾವಿರ ರೂಪಾಯಿ ಒಬ್ಬ ಒಂದು ಒಂದು ಮೂರು ಜನ ಅರ್ಜಿ ಹಾಕಿದ್ರೆ ಈ ಒಂದು ಎರಡು ಲಕ್ಷ ಅರವತ್ನಾಲ್ಕು ಸಾವಿರ ರೂಪಾಯಿ ಇದು ಖರ್ಚಾಗ್ತದೆ. ಅಂದ್ರೆ ಒಂದು ಯೋಜನೆಗೆ ಮೂರು ಜನರಿಗೆ ನೂರ ಎಪ್ಪತ್ತಾರು ತಾಲೂಕಿಗೆ ಆಗುವ ಅಂಗವಿಕಲರ ಖರ್ಚು ಎರಡು ಲಕ್ಷ ಅರವತ್ನಾಲ್ಕು ಸಾವಿರ. ಆದರೆ ಹದಿಮೂರು ಯೋಜನೆಗಳಿಗೆ ಮೂರು ಜನರಿಗೆ ಆಗುವ ಅಂಗವಿಕಲರ ಖರ್ಚು, ನಾನು ಒಟ್ಟಾರೆ ಹದಿಮೂರು ಯೋಜನೆ ಅವ, ಒಂದು ಯೋಜನೆಗೆ ಇಷ್ಟಾಗ್ತದೆ ಎರಡು ಲಕ್ಷ ಅರವತ್ನಾಲ್ಕು ಸಾವಿರ ಆಗ್ತದೆ. ಇನ್ನು ಹದಿಮೂರು ಯೋಜನೆಗಳಿಗೆ ಮೂರೇ ಮಂದಿಗೆ ಅರ್ಜಿ ಹಿಡಿದು ಹಿಡಿದ್ರು ಹದಿಮೂರು ಇಂಟು ಎರಡು ಸ ಎರಡು ಲಕ್ಷ ಅರವತ್ನಾಲ್ಕು ಸಾವಿರ ಹಿಡಿದ್ರೆ ಮೂವತ್ತು ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರ ರೂಪಾಯಿ ಒಟ್ಟಾರೆ ಇದು ಇಡೀ ರಾಜ್ಯದ. ಅದು ಒಂದು ಯೋಜನೆಗೆ ಮೂರು ಜನ ಒಂದು ತಾಲೂಕಿಗೆ ಹಾಕಿದ್ರೆ ಅದೆಷ್ಟಾಗ್ತದೆ ಅಂದರೆ ಇಪ್ಪತ್ತಾರು ಲಕ್ಷ ಎರಡು ಲಕ್ಷ ಅರವತ್ನಾಲ್ಕು ಸಾವಿರ ಆಗ್ತದೆ, ಸಾರಿ ಎರಡು ಲಕ್ಷ ಅರವತ್ನಾಲ್ಕು ಸಾವಿರ ಆಗ್ತದೆ. ಇನ್ನು ಹದಿಮೂರು ಯೋಜನೆಗಳು ಒಂದು ತಾಲೂಕಿಗೆ ಮೂರು ಮಂದಿ ಹಿಡಿದ್ರೆ ಎಷ್ಟಾಗ್ತದೆ ಅಂದರೆ ಮೂವತ್ತ್ನಾಲ್ಕು ಮೂ ಮೂವತ್ತ್ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರ ರೂಪಾಯಿ ಆಗ್ತದೆ ನೋಡಿ, ಮೂವತ್ತ್ನಾಲ್ಕು ಲಕ್ಷ. ಇನ್ನು ರಾಜ್ಯದಲ್ಲಿ ಇದು ಅಂದಾಜು ಲೆಕ್ಕವಾಗಿದ್ದು ರಾಜ್ಯದಲ್ಲಿ ಲಕ್ಷಗಳವರೆಗೆ ಅರ್ಜಿ ಸಲ್ಲಿಸುವ ಅಂಗವಿಕಲರ ಒಟ್ಟು ಖರ್ಚು ಎಷ್ಟಾಗ್ಬೋದು? ಇದು ನಾವು ಒಂದು ಸ್ವಲ್ಪ ಕಾಮನ್ ವಿಚಾರ, ಅಂದ್ರೆ ಈ ಆರ್ಥಿಕ ವಿಚಾರವಾಗಿ ನಾನು ಇದನ್ನು ಲೆಕ್ಕಾಚಾರ ಮಾಡಿದ್ದೀನಿ. ದಯವಿಟ್ಟು ಅಂದರೆ ಅಂಗವಿಕಲರಿಗೆ ಯಾಕೆ ಈ ಆರ್ಥಿಕ ಲೆಕ್ಕಾಚಾರ ಮಾಡಿದ್ದೀನಿ ಅಂದರೆ, ಆರ್ಥಿಕ ಖರ್ಚಿನ ಲೆಕ್ಕಾಚಾರ ಮಾಡಿದ್ರೆ, ಸುಮಾರು ಜನ ರಾಜ್ಯದಲ್ಲಿ ಅಂಗವಿಕಲರು ಈ ಬರತಕ್ಕಂಥ ಮಾಶಾಸನ ನಂಬಿಕೊಂಡೇ ಜೀವನ ಮಾಡ್ತಕ್ಕಂಥ ವಿಶೇಷ ಭಾಳ ಮಂದಿರ, ಮತ್ತು ಇನ್ನೂ ಸ್ವತಂತ್ರವಾಗಿ ದುಡಿತಕ್ಕಂಥ ವಿಶೇಷ ಇದ್ದಾರೆ, ಪರವಾಗಿಲ್ಲ. ಅವರು ಅನೇಕ ನಾನು ಸೋಸ ಸಾಮಾಜಿಕ ಜಾಲತಾಣದಲ್ಲಿ ನೋಡ್ತೀನಿ, ಅವರೇನೋ ಬೇರೆ ಬೇರೆ ಆ್ಯಪಲ್ಲಿ ಗಾಡಿ ತಮ್ಮ ವೆಹಿಕಲನ್ನು ಬಳಸ್ಕೊಂಡು ಏನೋ ಶ್ರಮಪಟ್ಟು ಕೆಲಸ ಮಾಡ್ತಾರೆ, ಇರಲಿ ಪರವಾಗಿಲ್ಲ. ಅವ್ರು ಬಿಟ್ಟು ಇನ್ನೂ ಅನೇಕ ಸುಮಾರು ಜನ ಅಂಗವಿಕಲರು ಮಾಶಾಸನ ನಂಬ್ಕೊಂಡು ಜೀವನ ಮಾಡ್ತಕ್ಕಂಥ ಅಂಗವಿಕಲರು ಇದ್ದಾರೆ. ಆ ಅಂಗವಿಕಲರಿಗೆ ಈ ಒಂದು ಅರ್ಜಿ ಹಾಕುವಂಥ ಹೊರೆ ಆಗ್ತದ ಅನ್ನೋ ವಿಚಾರ ಇಟ್ಕೊಂಡು ಈ ವರ್ ಈ ವರದಿಯನ್ನು ನಾನು ಸಿದ್ಧಪಡಿಸಿದ್ದೀನಿ. ಯಾಕಂದ್ರೆ ದುಡಿತಾರ, ದುಡಿದವ್ರಿಗೆ ರೊಕ್ಕ ಬರ್ತಾವ, ಈ ಮಾಶಾಸನ ಬರ್ತದ, ಬೇರೆ ಕಡೆ ಕೆಲಸ ಮಾಡ್ತಾರ, ಅವ್ರಿಗೆ ಏನೋ ದುಡ್ಡು ಬರ್ತದ, ಅವ್ರಿಗೆ ಇದು ಖರ್ಚು ಮಾಡ್ತಾರ. ಒಟ್ಟಾರೆ ಖರ್ಚು ಖರ್ಚೇ. ಒಬ್ಬ ಅಂಗವಿಕಲ ಏನು ಖರ್ಚು ಮಾಡ್ತಾರಂದ್ರೆ ಆ ಖರ್ಚು ಖರ್ಚೆ. ಅವನು ಹಾಕುವಂಥ ಅರ್ಜಿ ಅಥವಾ ಆದಾಯ ಪ್ರಮಾಣ ಪತ್ರ ಇವೆಲ್ಲ ಹಿಡಿದ್ರೆ ಖರ್ಚು ಖರ್ಚೆ. ಆ ಒಂದು ಲೆಕ್ಕಾಚಾರದ ಪ್ರಕಾರ ನಾನು ಇದು ಮಾಡಿದ್ದೀನಿ. ಇದು ಪ್ರತಿ ವರ್ಷ ರಾಜ್ಯದ ವಿಕಲಚೇತನ ಬಂಧುಗಳು ಇನ್ನು ಅರ್ಜಿ ಹಾಕುವುದಕ್ಕೆ ಮಾಡುವ ಖರ್ಚು. ಈ ಆ ಕಾರಣಕ್ಕೆ ಒಮ್ಮೆ ಹಾಕಿರುವ ಅರ್ಜಿಗಳನ್ನು ನಾನಿಲ್ಲಿ ಯಾಕೆ ಹೇಳಿದ್ದೀನಿ ಅಂದರೆ ಅದನ್ನೇ ಅದೇ ವಿಚಾರ ಇಟ್ಕೊಂಡು ಒಮ್ಮೆ ಹಾಕಿರುವ ಅರ್ಜಿಗಳ ದಾಖಲೆಗಳು ಸೂಕ್ತವಾಗಿದ್ದರೆ ಯೋಜನೆಯಲ್ಲಿ ಆ ಸಾಲಿನಲ್ಲಿ ಆಯ್ಕೆಯಾಗದಿದ್ದರೆ, ಅಂದರೆ ಆ ವರ್ಷ ಅವ ಸೆಲೆಕ್ಷನ್ ಆಗಲಿಲ್ಲ ಅಂದರೆ ಮುಂದಿನ ವರ್ಷ ಅದೇ ಅರ್ಜಿಗಳನ್ನು ಆಯ್ಕೆ ಸಮಿತಿಯಲ್ಲಿ ಪರಿಗಣಿಸಬೇಕು ಅನ್ನೋ ಒಂದು ಕಳಕಳಿ ನಂದಾಗಿತ್ತು. ಯಾಕಂದರೆ ಲಕ್ಷಗಟ್ಟಲೆ ಕೆಲಸ ಖರ್ಚಾಗ್ತಾವಲ್ಲ, ಈ ಅಂಗವಿಕಲರಿಗೆ ಆರ್ಥಿಕ ಹೊರೆ ಆಗೋದನ್ನು ತಪ್ಪಿಸ್ಬೇಕಾದ್ರೆ ಏನು ಮಾಡ್ಬೇಕು ಅಂದರೆ ಅವರಿಗೆ ಒಮ್ಮೆ ಅರ್ಜಿ ಹಾಕಿದ್ದ ಅಂದರೆ ಒಬ್ಬ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಅರ್ಜಿ ಹಾಕಿದ್ದ ಒಬ್ಬ ಅಂಗವಿಕಲ ಅಂತ ಯಾವುದೇ ಯೋಜನೆ ಇರಲಿ, ಅವನಿಗೆ ಮುಂದಿನ ವರ್ಷ ಆ ಆಯ್ಕೆ ಆಗಲಿಲ್ಲ ಅಂದ್ರೆ ಮುಂದಿನ ವರ್ಷ ಆ ಅರ್ಜಿ ಕನ್ಸಿಡರ್ ಮಾಡಬೇಕು, ಪರಿಗಣಿಸ್ಬೇಕು. ಅದು ಕ್ಯಾರಿ ಫಾರ್ವರ್ಡ್ ಮಾಡುತ್ತಾರಲ್ಲ, ಅದನ್ನು ಮುಂದಿನ ವರ್ಷ ತಗೊಂಡು ತಗೊಂಡು ಆಯ್ಕೆ ಸಮಿತಿಯಲ್ಲಿ ಅದನ್ನು ಪರಿಗಣಿಸ್ತಾರೆ. ಆ ಅರ್ಜಿ ಹಾಕಿದಂಥ ವಿಶೇಷ ಚೇತನರಿಗೆ ಒಂದು ಒಂಥರ ಸಮಾಧಾನ ಇರ್ತದೆ. ಆ ಆ ವರ್ಷ ಅವ ಅರ್ಜಿ ಅಂದ್ರೆ ಸೆಲೆಕ್ಷನ್ ಆಗೋತನರೇ ಅವನು ನಿಚ್ ನಿಶ್ಚಿಂತಿರ್ತಾನೆ. ಈ ವರ್ಷ ಸೆಲೆಕ್ಷನ್ ಅಲ್ಲಪ್ಪ ನೆಕ್ಸ್ಟ್ ಇಯರ್ ಆದಿತ್ತಲ್ಲಪ್ಪ ಒಂದು ಸಮಾಧಾನದಿಂದ ಇರ್ತಾನೆ. ಆದರೆ ಇದು ಪ್ರತಿ ವರ್ಷ ಅರ್ಜಿ ಹಾಕೋದು ಹಾಕೋದು ಹಾಕೋದ್ರಿಂದ ಸುಮಾರು ಜನ ಅಂಗವಿಕಲರು ಭಾಳ ಸಫರ್ ಆಗ್ತಾ ಇದ್ದಾರೆ, ಅಂಗವಿಕಲರು ಭಾಳ ತೊಂದರೆ ಈಡಾಗ್ತಾ ಇದ್ದಾರೆ. ಅದಕ್ಕಾಗಿ ಈ ಮೂವತ್ತು ನಾಲ್ಕು ಲಕ್ಷ ಏನು ಖರ್ಚಾಗ್ತಾ ಇದೆಯಲ್ಲ, ಮೂವತ್ತ್ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರ ಇದು ಆಗ್ತದಲ್ಲ. ಬಟ್ ಇನ್ನು ಒಬ್ಬ ಒಬ್ಬ ಅಂಗವಿಕಲರಿಂದ ಐದುನೂರು ಹಿಡಿದ್ರೆ ಸುಮಾರು ಒಂದು ಒಂದು ಲಕ್ಷ ಜನ ಅರ್ಜಿ ಹಾಕ್ಯಾರ ಅಂತ ತಿಳ್ಕೊರಿ. ಒಂದು ಲಕ್ಷ ಜನ ಅರ್ಜಿ ಹಾಕ್ಯಾರ ಅಂದರೆ ಸುಮಾರು ಐದು ಕೋಟಿ ರೂಪಾಯಿ ಖರ್ಚಾಗ್ತದೆ ಅನ್ನೋದು ತಲೆಗೆ ಇಟ್ಕೋರಿ. ಅಂದ್ರೆ ಪ್ರತಿ ವರ್ಷ ನಮ್ಮ ಅಂಗವಿಕಲರು ಒಂದೇ ಲಕ್ಷ ಲಕ್ಷ ಅರ್ಜಿದಾರರು ಅರ್ಜಿ ಹಾಕಿದ್ರಂದ್ರೆ ಒಬ್ಬನಿಗೆ ಐದುನೂರು ಹಿಡಿದ್ರೆ ಐದು ಕೋಟಿ ರೂಪಾಯಿ ನಮ್ಮ ಅಂಗವಿಕಲರು ಪ್ರತಿ ವರ್ಷ ಖರ್ಚು ಮಾಡ್ತಾ ಇದ್ದಾರೆ. ಆದರೆ ಇನ್ನು ಹದಿಮೂರು ಯೋಜನೆಗಳಿದಾವೆ, ಬೇರೆ ಬೇರೆ ಯೋಜನೆಗಳಿವೆ, ಅವೆಲ್ಲ ಲೆಕ್ಕಾಚಾರ ಹಿಡಿದ್ರೆ ಕೋಟಿ ಇದು ಕೋಟಿ ಕೋಟಿಗಟ್ಟಲೆ ದುಡ್ಡು ನಮ್ಮ ಅಂಗವಿಕಲರಿಂದ ಖರ್ಚಾಗ್ತಾ ಇದೆ. ಈ ಈ ಅಂಗವಿಕಲರ ಅನುದಾನ ನೋಡಿದಾಗ ಈ ಖರ್ಚಾಗ್ತಕ್ಕಂಥದ್ದು ಅಮೌಂಟ್ ಈ ಒಂದು ಲೆಕ್ಕಾಚಾರ ನೋಡಿದ್ರೆ ಈ ಅಂಗವಿಕಲರ ಮಾಶಾಸನ ಏನು ಬರ್ತಾ ಇದಿಲ್ಲ, ಒಂದು ಒಂದು ತಿಂಗಳು ಮಾಶಾಸನ ಒಬ್ಬ ಅಂಗವಿಕಲರು ಎಲ್ಲ ಅಂಗವಿಕಲರು ಸೇರಿಸಿ ಎಲ್ಲ ಅಂಗವಿಕಲರಿಗೆ ಮಾಶಾಸನ ಕೊಟ್ಟಂಗೆ ಇದೆ ಇದು. ಯಾಕಂದ್ರೆ ಒಂದು ತಿಂಗಳ ಖರ್ಚು ಸರ್ಕಾರ ಕಡೆಯಿಂದ ಈ ಈ ಕೋಟಿ ಲೆಕ್ಕದೇ ಖರ್ಚಾಗ್ಬೋದು. ಆದರೆ ಈ ಕೋಟಿ ಲೆಕ್ಕದ ಖರ್ಚು ಒಂದು ಪ್ರತಿ ವರ್ಷ ಇಡೀ ರಾಜ್ಯದ ಅಂಗವಿಕಲರೆಲ್ಲ ಸೇರಿಸಿ ಎಲ್ಲ ಖರ್ಚು ಮಾಡ್ತಾರಲ್ಲ, ಈ ಅಮೌಂಟನ್ನು ಸರ್ಕಾರ ಲೆಕ್ಕಾಚಾರದ ಪ್ರಕಾರ ಅವರ ಮಾಡಿರೋ ಖರ್ಚೇ ಅವರಿಗೆ ಕೊಟ್ಟಂಗೆ ಆಗ್ತದೆ ಅಂತೇಳಿ ಒಂದು ಸಣ್ಣ ಅಭಿಪ್ರಾಯ ನನ್ನ ನನ್ನ ಮೂಲಕ ತಮಗೆ ಅರ್ಪಿಸ್ತಿದ್ದೀನಿ ಅರ್ಪಿಸಿದ್ದೀನಿ. ಈ ಲೆಕ್ಕಾಚಾರದ ಪ್ರಕಾರ ನಾನೊಂದು ಕೊನೆಯ ಕಳಕಳಿ ಏನಂದರೆ, ಈ ಅರ್ಜಿ ಹಾಕಿದಂಥ ಅಂಗವಿಕಲರಿಗೆ ಮುಂದಿನ ವರ್ಷ ಅದೇ ಅರ್ಜಿಗಳನ್ನು ಪರಿಗಣಿಸಿ ಅವರಿಗೆ ಮುಂದಿನ ಆಯ್ಕೆ ಸಮಿತಿಯಲ್ಲಿ ಆ ಅರ್ಜಿಗಳನ್ನು ಪರಿಗಣಿಸಿದರೆ ಅಂಗವಿಕಲರಿಗೆ ಈ ಆರ್ಥಿಕ ಹೊರೆಯನ್ನು ಅದು ಕಡಿಮೆ ಮಾಡ್ದಂಗೆ ಆಗ್ತದೆ ಅಂತೇಳಿ ಮಾನ್ಯ ಸಚಿವರಿಗೂ ಮತ್ತು ಮಾನ್ಯ ನಿರ್ದೇಶಕರಿಗೂ ಮತ್ತು ಸಂಬಂಧಪಟ್ಟ ಆಯ್ಕೆ ಸಮಿತಿ ಎಲ್ಲ ಪದಾಧಿಕಾರಿಗಳಿಗೂ ಮನವಿ ಮಾಡಿಕೊಂಡು ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.